ಮಧುಗಿರಿ ಉಪವಿಭಾಗ ಹಾಗೂ ಕೊರಟಗೆರೆ ಉಪವಿಭಾಗ ಅರಣ್ಯ ಪ್ರದೇಶದ ಎರಡು ತಾಲೂಕಿಗೆ ಹೊಂದಿಕೊಂಡಿರುವಂತಿರುವ ತಿಮ್ಮಲಾಪುರ ಕರಡಿ ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿಗಳು ಬಿಸಿಲಿನ ತಾಪಮಾನ ತಾಳಲಾರದೆ ಆಹಾರ ಮತ್ತು ಕುಡಿಯುವ ನೀರನ್ನ ಅರಸಿ ನಾಡಿನತ್ತ ಮುಖ ಮಾಡಿರುವುದನ್ನು ಗಮನಿಸಿದ ಅರಣ್ಯ ಇಲಾಖೆ, ಮನುಷ್ಯ ಜೀವಿಸಲು ಅನ್ನ, ಆಹಾರ, ನೀರು, ಗಾಳಿ ಅಗತ್ಯವಿದೆಯೋ ಅಷ್ಟೇ ಅಗತ್ಯ ಅರಣ್ಯ ಪ್ರದೇಶದಲ್ಲಿರುವ ಪ್ರಾಣಿ, ಪಕ್ಷಿ, ವನ್ಯಜೀವಿಗಳಿಗೂ ಸಹ ಅಗತ್ಯ. ಆದ್ದರಿಂದ ಕೊರಟಗೆರೆ ಅರಣ್ಯ ಉಪವಿಭಾಗ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಅರಣ್ಯ ಪ್ರದೇಶದಲ್ಲಿ ತಟ್ಟೆ ಮತ್ತು ಹೊಂಡಗಳನ್ನು ನಿರ್ಮಿಸಿ ವನ್ಯಜೀವಿಗಳಿಗೆ ಕುಡಿಯುವ ನೀರು ಸಂಪರ್ಕ ಕಲ್ಪಿಸಿರುವುದಾಗಿ ತಿಳಿದು ಬಂದಿದೆ. ಅದೇ ರೀತಿ ನೀರು ಪೂರೈಸಲು ಟ್ಯಾಂಕರ್ ಬಳಸಿ ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿ ನಿರ್ಮಿಸಿರುವ ತಟ್ಟೆಗಳಿಗೆ ಪ್ರತಿನಿತ್ಯವೂ ನೀರು ತುಂಬಿಸುವಂತಹ ಕಾರ್ಯ ಮುಂದುವರಿಸುತ್ತಿರುವುದು, ವನ್ಯಜೀವಿಗಳು ರಾತ್ರಿ ಸಮಯದಲ್ಲಿ ಬಂದು ನೀರು ಕುಡಿದು ಹೋಗುತ್ತಿರುವುದನ್ನು ಗಮನಿಸಲಾಗಿದೆ ಎಂದು ಅರಣ್ಯ ಸಿಬ್ಬಂದಿ ತಿಳಿಸಿದರು.
ಬೆಳಗಿನ ಶುಭಾಶಯಗಳು, ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಈ ದಿನ ಕೊರಟಗೆರೆ ಪ್ರಾದೇಶಿಕ ವಲಯ ಕೊರಟಗೆರೆ ತಿಮ್ಮಲಾಪುರ ಅರಣ್ಯ ಪ್ರದೇಶ ಮಧುಗಿರಿ SFO ಅರಣ್ಯ ಪ್ರದೇಶದಲ್ಲಿ ವನ್ಯಪ್ರಾಣಿಗಳಿಗಾಗಿ ಕುಡಿಯಲು ನೀರಿಗೆ ಸಮಸ್ಯೆ ಇರುವ ಕಾರಣದಿಂದ, ಮಳೆ ಬರದ ಕಾರಣ ಅಲ್ಲಲ್ಲಿ ತಟ್ಟಿಗಳನ್ನು ನಿರ್ಮಾಣ ಮಾಡಿ, ಸಿಮೆಂಟಿನ ಹೊಂಡಗಳನ್ನು ನಿರ್ಮಾಣ ಮಾಡಿ ನೀರು ಪೂರೈಕೆ ಮಾಡುತ್ತಿದ್ದೇವೆ. ಈ ನೀರು ಪೂರೈಕೆ ಮಾಡಲು ನಮ್ಮ ಹಿರಿಯ ಅಧಿಕಾರಿಗಳಾದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅನುಪಮ ಮೇಡಮ್, ಮಧುಗಿರಿ ಉಪ ಸಹಾಯಕ ಸಂರಕ್ಷಣಾಧಿಕಾರಿಗಳು SF Mallikarjun sir ಹಾಗೂ ಕೊರಟಗೆರೆ ಪ್ರಾದೇಶಿಕ ವಲಯದ ಅರಣ್ಯ ಅಧಿಕಾರಿಗಳಾದ ರವಿ ಸಿ ಅವರ ಮಾರ್ಗದರ್ಶನದಂತೆ ನಾವು ತಿಮ್ಮಲಾಪುರ ಅರಣ್ಯ ಪ್ರದೇಶದಲ್ಲಿ ಅಲ್ಲಲ್ಲೇ ತಟ್ಟಿಗಳನ್ನು ನಿರ್ಮಾಣ ಮಾಡಿ ನೀರುಗಳನ್ನು ಬಿಡುತ್ತಾ ಇದ್ದೇವೆ. ಅಲ್ಲಲ್ಲಿ ನೀರುಗಳು ಸಾಲದ ಬಂದು ಮತ್ತೊಮ್ಮೆ ನಿನ್ನೆ ನಮ್ಮ RFO sir ಸಾಹೇಬ್ರುಗಳು ಮತ್ತಷ್ಟು ತೊಟ್ಟಿಗಳನ್ನು ಕೊಡಿಸಿ ಅವುಗಳನ್ನು ಸಹ ನಿರ್ಮಾಣ ಮಾಡಿ ಅವುಗಳಿಗೂ ಇವತ್ತು ನೀರು ಬಿಡುತ್ತಾ ನಾವು ಮುಂದಿನ ಕಾರ್ಯಾಚರಣೆ ಇನ್ನು ಮುಂದೆ ನೀರುಗಳು ಬಿಡೋದಿದೆ, ಅಲ್ಲಲ್ಲೇ ಬಿಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಅಧಿಕಾರಿಗಳ ಸಹಾಯದ ಮೇರೆಗೆ ಇನ್ನೂ ನೀರು ಪೂರೈಕೆ ಮಾಡಲು ನಮಗೆ ಆಸಕ್ತಿ ಜಾಸ್ತಿ ಇದೆ.
ಕಟ್ ಮಾಡ್ಬಿಡು, ಜಾಸ್ತಿ ಹೊತ್ತು ಮಾಡ್ಬಿಡ. ನಿಮಿಷ.